ಮನಿ ಹ್ಯಾಂಡ್ಲಿಂಗ್ ಎಲ್ಲ ಹೇಗೆ ಮಾಡ್ತೀರಾ ಅಂತ, ಅಂದ್ರೆ ಯಾವ ರೀತಿ ಖರ್ಚು ಮಾಡ್ಬೇಕಾದ್ರೆ ಪ್ಲಾನ್ ಮಾಡ್ತೀರಾ ಅಂತ?
ಮನಿ ಹ್ಯಾಂಡ್ಲಿಂಗ್ ನನಗೆ ಅವಶ್ಯಕತೆ ಇದೆ ಅಂತ ಅನ್ಸಿದ್ರೆ ಮಾತ್ರ ನಾನು ಖರ್ಚು ಮಾಡ್ತೀನಿ, ಇಲ್ಲ ಅಂದರೆ ನಾನು ಖರ್ಚು ಮಾಡಲ್ಲ. ಯಾಕಂದ್ರೆ ನನಗೆ ಭಯ, ನಾಳೆ ದಿನ ಇ ಎಮ್ ಐಸ್ ಎಲ್ಲ ಇದೆ ನನಗೆ, ಮನೆ ಇ ಎಮ್ I ಇದೆ, ಕಾರ್ ಇ ಎಮ್ I ಇದೆ. ಸೊ ಹಂಗಾಗಿ ಮತ್ತು ಮಗಳಿನ್ನ ಓದ್ತಾ ಇದ್ದಾಳೆ, ಅವಳದು ಯೋಚನೆ ಮಾಡ್ಬೇಕು, ಅವಳ ಫೀಸ್ ಹೆಂಗೆ ಕಟ್ಟೋದು ನಾಳೆ. ನನ್ಗೆ ಯಾರ ಹತ್ರನೂ ದುಡ್ಡು ಕೇಳೋಕೆ ಇಷ್ಟ ಇಲ್ಲ, ಏನಕ್ಕೆ ನಾವು ಕೇಳಿದ್ರೆ ಎಲ್ಲಿ ನಾವು ಅವ್ರ ದೃಷ್ಟಿಲಿ ಕೆಳಗೆ ಹೋಗ್ಬಿಡ್ತೀವೋ ಅನ್ನೋ ಭಯ ಕೂಡ ನನಗಿದೆ. ಹಾಗಾಗಿ ನಾನೇ ಒಂದು ಸ್ವಲ್ಪ ಯೋಚನೆ ಮಾಡಿ ಅವಶ್ಯಕತೆ ಇದ್ದರೆ ಮಾತ್ರ ಕೊಂಡ್ಕೋತೀನಿ, ಇಲ್ಲ ಅಂದರೆ ಒಂದು ಸೀರಿಯಲ್ ಒಪ್ಕೊಂಡಾಗ ಇನಿಷಿಯಲಿ ನಮ್ಮ ಇನ್ವೆಸ್ಟ್ಮೆಂಟು ಬೇಕೇ ಬೇಕು. ಈಗ ಯಾವುದೇ ಒಂದು ಬಿಸ್ನೆಸ್ ಶುರು ಮಾಡ್ತೀವಿ ಅಂದರೆ ಇನ್ವೆಸ್ಟ್ಮೆಂಟ್ ಇಲ್ಲದೆ ನಮಗೇನು ಪ್ರಾಫಿಟ್ಸ್ ಆಗಲಿ ಅಥವಾ ಅದನ್ನು ಟರ್ನ್ ಓವರ್ ಮಾಡೋಕ್ಕಾಗಲಿ ಸಾಧ್ಯನೇ ಇಲ್ಲ. ಹಾಗಾಗಿ ಒಂದು ಪ್ರಾಜೆಕ್ಟ್ ಒಪ್ಕೊಂಡಾಗ ಇನಿಷಿಯಲಿ ನಾನು ಸ್ವಲ್ಪ ಇನ್ವೆಸ್ಟ್ ಮಾಡ್ತೀನಿ, ಸ್ಯಾರೀಸ್ ಆಗಲಿ ಜ್ಯುವೆಲ್ರೀಸ್ ಆಗಲಿ, ಆ ಕ್ಯಾರೆಕ್ಟರ್ಗೆ ಯಾವ ಥರ ಬೇಕು ಆ ಥರದ್ದು ಜ್ಯುವೆಲ್ರೀಸ್ಗೆ ಸ್ಯಾರೀಸ್ಗೆ ಇನ್ವೆಸ್ಟ್ ಮಾಡ್ತೀನಿ. ಲೇಟರ್ ಆನ್ ಹಿಂದೆ ಅದೇ ಹೇಳಿದ್ನಲ್ಲ, ನನ್ನ ಕಸಿನ್ಸ್ ಹತ್ರ ರಿಲೇಟಿವ್ಸ್ ಹತ್ರ ಎಲ್ಲರ ಹತ್ರ ತಗೊಂಡು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡು ನಾನು ಮ್ಯಾನೇಜ್ ಮಾಡ್ತೀನಿ. So money management very very important. And ಕೆಲವೊಂದು ಕಡೆ ಅಂದರೆ ಈಗ ನಾನು ಸ್ವಲ್ಪ ಶೇರ್ಸಲ್ಲಿ ಹಾಕಿದ್ದೀನಿ, ಸೊ that ಒಂದಷ್ಟು ಇಂಟ್ರೆಸ್ಟ್ ಅಂತ ನನಗೆ ಬರುತ್ತೆ, ಅಥವಾ ಶೇರ್ಸಿಂದ ಒಂದು ಸ್ವಲ್ಪ ದುಡ್ಡು ಬರುತ್ತೆ, ಈ ಬಫರ್ಗೆ ಸೇವಿಂಗ್ಸಿಗೆ ಅಥವಾ ಕೆಲಸ ಇಲ್ದಿದ್ದಾಗ ಬಫರ್ಗೆ ಬೇಕಾಗತ್ತೆ ಅಂತ ಹೇಳಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿಟ್ಟಿದ್ದೀನಿ.
ನಿಮ್ಮ ಜೀವನದಲ್ಲಿ ಮನಿ ಅನ್ನೋದು ಎಷ್ಟು ಮುಖ್ಯ ಅಂತ ನಿಮ್ಗೆ ಯಾವಾಗಾದ್ರೂ ರಿಯಲೈಸ್ ಆಗಿದ್ದ ಘಟನೆ ನೆನಪಿದ್ಯಾ ಅಂತ?
ಖಂಡಿತ ಅನಿಸಿದೆ. ನಮ್ಮ ತಂದೆ ಆಲ್ ಆಫ್ ಅ ಸಡನ್ ಅವ್ರಿಗೆ ಉಸಿರಾಡೋಕ್ಕಾಗ್ತಿರ್ಲಿಲ್ಲ. ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ ಅನ್ಕೊತೀನಿ, ಅಮ್ಮ ಫೋನ್ ಮಾಡಿದ್ರು, ಆ ಥರ ನಿಮ್ಮಪ್ಪಂಗೆ ಉಸಿರಾಡೋಕ್ಕಾಗ್ತಿಲ್ಲ, ನೀನು ಬಾ ನೀನು ಅಂತ. ಸರಿ ನಾ ಹೇಳಿದೆ, ನನ್ನ ತಂಗಿ ನನ್ನ ತಂಗಿ ಮನೆಗೆ ಬರೋಕ್ಕೆ ಹೇಳಿದೆ, ನೀವು ಅಲ್ಲಿಗೆ ಬಂದುಬಿಡಿ, ನಾನು ಅವಾಗ ಮತ್ತಿಕೆರೆಯಲ್ಲಿದ್ದೆ, ನಾನು ಮತ್ತಿಕೆರೆಯಿಂದ ಬರ್ತೀನಿ, ಅವಳ ಮನೆಗೆ ಬರ್ತೀನಿ, ಅಲ್ಲಿಂದ ಕರ್ಕೊಂಡು ಹೋಗ್ತೀನಿ ಅಂತ. ಸೊ ನಮ್ಮ ತಂಗಿ ಮನೆಗೆ ಬಂದರು, ಅಪ್ಪನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋದೆ. ಹೋದರೆ ಅವ್ರಿಗೆ ಒಂದು ಅವ್ರ ಮನೆ ಹತ್ರನೇ ಹಾಸ್ಪಿಟಲಲ್ಲಿ ಅವ್ರಿಗೆ ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ. Because ನಾವು ಜೀರಿಗೆ ನೀರು ಕೂಡ್ಸಿದ್ವಿ. ನನ್ನ ಫ್ರೆಂಡ್ಸ್ಗೂ ಫೋನ್ ಮಾಡಿದೆ, ನನ್ನ ಫ್ರೆಂಡ್ಸ್ ಒಂದು ಇಬ್ಬರು ಮೂರು ಜನ ಡಾಕ್ಟರ್ಸ್ ಇದ್ದಾರೆ, ಅವ್ರಿಗೂ ಫೋನ್ ಮಾಡಿದೆ. ಫೋನ್ ಮಾಡಿದ್ರೆ ಅವ್ರು ಹೇಳಿದ ರೆಮಿಡೀಸ್ ಯಾವುದು ಅಪ್ಪಂಗೆ ವರ್ಕೌಟ್ ಆಗ್ತಿಲ್ಲ. ಸೊ ನಮ್ಗೆ ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ, ಅವ್ರಿಗೆ ವಾಮಿಟ್ ಆಗ್ತಾ ಇದೆ, ಉಸಿರಾಡೋಕ್ಕಾಗ್ತಾ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ರು. ಅಲ್ಟಿಮೇಟ್ಲಿ ನನ್ನ ಫ್ರೆಂಡ್ ಒಬ್ರು ಡಾಕ್ಟರ್ ಕಿಶೋರ್ ಅಂತ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿದೆ, ಕಿಶೋರ್ ಹಿಂಗೆ ತೀರಾ ಹಿಂಗೆ ಆಗ್ತಾ ಇದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ನೀನು ಇ ಸಿ ಜಿ ಮಾಡಿಸು ಅಂದರು. ಅಂದರೆ ಇ ಸಿ ಜಿ ಅಲ್ಲ ಸಮಥಿಂಗ್ ಏನೋ ಅಂದರೆ ಹಾರ್ಟಿಗೆ ಸಂಬಂಧಪಟ್ಟಿದ್ದು ಯಾವುದೋ ಒಂದು ಟೆಸ್ಟೇ ಹೇಳಿ. ಅಲ್ಲಿ ಹೋದರೆ ಹಾಸ್ಪಿಟ್ಲಲ್ಲಿ ಇಲ್ಲ ಅಂದರು. ಇಲ್ಲಿಲ್ಲ, ಏನು ಮಾಡಲಿ ಈಗ?
ಇನ್ನೊಂದು ಹಾಸ್ಪಿಟಲ್ ಹೇಳಿದ್ರು, ಅಲ್ಲಿ ಕರ್ಕೊಂಡು ಹೋದೆ. ಅವರಂದ್ರು ಎಮರ್ಜೆನ್ಸಿಗೆ ತಗೋತೀವಿ ನಾವು ಅಂತೇಳಿ ಎಮರ್ಜೆನ್ಸಿಗೆ ಕರ್ಕೊಂಡು ಹೋದ್ರು. ಆಮೇಲೆ ಚೆಕ್ ಮಾಡಿದ್ರು, ಎಲ್ಲ ಚೆಕ್ ಮಾಡ್ಬಿಟ್ಟು ಆಮೇಲೆ ಆಚೆ ಬಂದು ಹೇಳಿದ್ರು, ನಿಮ್ಮ ತಂದೆ ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಆಗಿದೆ, ಅದು ಕಿಡ್ನಿ ಪ್ರಾಬ್ಲಮ್ ಆಗಿರೋದಕ್ಕೆ ನೀರೆಲ್ಲ ರಿವರ್ಸ್ ಆಗ್ಬಿಟ್ಟು ಲಂಗ್ಸ್ಗೆಲ್ಲ ಬಂದ್ಬಿಟ್ಟು ಅದಕ್ಕೆ ಅವ್ರಿಗೆ ಉಸಿರಾಡಕ್ ಆಗ್ತಿಲ್ಲ, ಈಗ ಏನ್ ಮಾಡ್ಬೇಕು, ಈಗ ಅಡ್ಮಿಟ್ ಮಾಡ್ಕೊಳ್ಳೇಬೇಕು ಅಂದ್ರು. ಆ ಟೈಮಲ್ಲಿ ನನ್ನ ಹತ್ರ ದುಡ್ಡಿಲ್ಲ, ನನ್ನ ಅಕೌಂಟಲ್ಲಿ ಮೇ ಬಿ ಒಂದು ಹತ್ತು ಸಾವಿರ ಇದ್ದಿರ್ಬೋದು ಅಷ್ಟೇ. ನನಗೆ ಏನು ಮಾಡಬೇಕು ಗೊತ್ತಿಲ್ಲ, ನನ್ನ ತಂಗಿ ಹತ್ರನೂ ದುಡ್ಡಿಲ್ಲ, ನನ್ನ ಹತ್ರನೂ ದುಡ್ಡಿಲ್ಲ, ನಮ್ಮ ಅಮ್ಮನ ಹತ್ರ ನಾ ಹೋಗ್ಬಿಟ್ಟು ಹೆಂಗೆ ಕೇಳಲಿ ನೀನು ದುಡ್ಡು ಕೊಡು ಅಂತ. ಯಾಕಂದ್ರೆ ಅವ್ರದ್ದು ದುಡ್ಡೇನಿತ್ತು, ಮನೆ ಮಾರಿದ ದುಡ್ಡನ್ನ ನಾವು ಸ್ವಲ್ಪ ಇಂಟ್ರೆಸ್ಟಿಗೆ ಅಂತ ಬಿಟ್ಟು ಕೊಟ್ಟಿದ್ವಿ. ಯಾಕಂದ್ರೆ ಅಮ್ಮ ಹಂಗೆ ಜೀವನ ಮಾಡೋಕ್ಕಾಗ್ಬೇಕಲ್ಲ ಅಂತೇಳಿ ಇಂಟ್ರೆಸ್ಟಿಗೆ ಕೊಟ್ಟಿದ್ವಿ. ಅದನ್ನ ವಾಪಸ್ ಕೇಳಿ ಅವ್ರು ಕೊಡೋ ತನಕನಾದ್ರೂ ನಮಗೂ ಟೈಮ್ ಬೇಕಲ್ಲ, ಅಷ್ಟರಲ್ಲಿ ಇವರು ದುಡ್ಡು ಕೇಳ್ತಾರಲ್ಲ, ಏನ್ ಮಾಡೋದು ಗೊತ್ತಿಲ್ಲ ನನಗೆ, ಫುಲ್ ತಲೆ ಕೆಟ್ಟೋಯ್ತು. ಮಧ್ಯರಾತ್ರಿ ಹನ್ನೆರಡು ಗಂಟೆಲಿ ನಮ್ಮ ಅಣ್ಣಂಗೆ ಫೋನ್ ಮಾಡಿದೆ, ದೊಡ್ಡಪ್ಪನ ಮಗನಿಗೆ, ಥರ ಹಿಂಗೆ ಆಗ್ಬಿಟ್ಟಿದೆ ಅಪ್ಪಂಗೆ, ನನಗೆ ಪ್ಲೀಸ್ ಒಂದು ಸ್ವಲ್ಪ ದುಡ್ಡು ಕೊಡ್ತೀಯಾ, ನಾನು ನಿಂಗೆ ವಾಪಸ್ ಕೊಡ್ತೀನಿ ಅಂತ ಹೇಳಿ ಅಣ್ಣನ ಹತ್ರ ದುಡ್ಡು ಇಸ್ಕೊಂಡು ಅದನ್ನು ಅಲ್ಲಿ ಪೇ ಮಾಡಿ. ಅವತ್ತು ನನಗನ್ನಿಸ್ತು, ಇಲ್ಲ ನಾನು ಕಷ್ಟಪಟ್ಟು ಒಂದು ಸ್ವಲ್ಪ ದುಡ್ದು ಒಂದು ಸ್ವಲ್ಪ ಸೇವಿಂಗ್ಸ್ ಇಟ್ಕೋಬೇಕು, ಎಮರ್ಜೆನ್ಸೀಸ್ ಯಾವಾಗ ಯಾವ ಟೈಮಲ್ಲಿ ಬರುತ್ತೆ ಗೊತ್ತಿಲ್ಲ, ಅವಾಗ ಎಲ್ರನ್ನೂ ಕೇಳೋಕ್ಕಾಗಲ್ಲ, ಕಷ್ಟ ಆಗ್ಬಿಡತ್ತೆ. ಸೊ ಹಾಗಾಗಿ ಆ ಒಂದು ಸಿಚುವೇಶನಲ್ಲಿ ನನಗೆ ಅನ್ನಿಸ್ತು, ಎಸ್ ದುಡ್ಡು ತುಂಬ ಮುಖ್ಯ ನಮ್ಮ ಲೈಫಲ್ಲಿ, ನಾವು ಅದನ್ನು ಹುಷಾರಾಗಿ ಖರ್ಚು ಮಾಡಬೇಕು ಆ್ಯಂಡ್ ಜೋಪಾನವಾಗಿ ಎತ್ತಿಟ್ಕೋಬೇಕು, ಕಷ್ಟ ಕಾಲದಲ್ಲಿ ನಮಗೆ ಬೇಕಾಗತ್ತೆ ಅಂತ.
ಓಕೆ, ಈಗ ಕನ್ನಡ ಇಂಡಸ್ಟ್ರಿ ಅಂತಲ್ಲ, ಎಲ್ಲ ಇಂಡಸ್ಟ್ರಿಲೂ ಕೂಡ ಇವಾಗ ನೀವೇನೋ ಒಂದು ಪ್ರಶ್ನೆ ಮಾಡಿದ್ರಿ ಅನ್ಕೊಳ್ಳಿ, ಆ್ಯಕ್ಚುಲಿ ಚಿತ್ರರಂಗ ಅಂತನೂ ಅಲ್ಲ, ಬೇರೆ ಪ್ರೊಫೆಷನ್ ಕೂಡ ನೀವು ತಗೋಬೋದು. ಒಂದು ಪ್ರಶ್ನೆ ಮಾಡಿದ್ರಿ ಅಂತಂದ್ರೆ, ಹೋ ಇವ್ರು ಕಿರಿಕೋ, ಆಟಿಟ್ಯೂಡ್ ಅಂತ ಟ್ಯಾಗ್ ಲೈನ್ ಕೊಟ್ಬಿಡ್ತಾರೆ.
ಆ್ಯಕ್ಚುಲಿ ನನಗೆ ಸಿಕ್ಕಿತ್ತು ಕಿರಿಕು, ಆ್ಯಟಿಟ್ಯೂಡು, ದುರಹಂಕಾರ ಎಲ್ಲ ಟ್ಯಾಗ್ಲೈನ್ಸ್ ನಂಗೆ ಸಿಕ್ತು. ಸರಿ, ಓಕೆ, ಆ್ಯಕ್ಸೆಪ್ಟ್ ಮಾಡಿಕೊಂಡೆ, ಆಯಿತು ಬಿಡಿ, ನಿಮ್ಗೆ ಹಂಗೆ ಅನ್ಸಿದ್ರೆ ನಾನು ಏನು ಮಾಡೋಕ್ಕಾಗುತ್ತೆ, ನಾ ಫಸ್ಟೇ ಹೇಳ್ಬಿಟ್ಟಿದ್ದೀನಿ, you are a mirror, ನೀವು ನನಗೆ ಕನ್ನಡಿ, ನೀವು ಹೆಂಗಿರ್ತೀರೋ ನಾನು ನಿಮ್ಮ ಜೊತೆಗೆ ಹಾಗೆ ಇರ್ತೀನಿ. ನೀವು ರಾಂಗಾಗಿ ಬಿಹೇವ್ ಮಾಡಿದ್ರೆ ನನ್ನಿಂದ ಎಕ್ಸ್ಪೆಕ್ಟ್ ಮಾಡಿಬಿಡಿ ನಾನು ನಿಮ್ಮ ಜೊತೆ ರೈಟಾಗಿರ್ತೀನಿ ಅಂತ. ಆಬ್ವಿಯಸ್ಲಿ ನಾನು ರಾಂಗಾಗೇ ಬಿಹೇವ್ ಮಾಡ್ತೀನಿ. ಇವಾಗ ಹಂಗಿರೋದ್ರಿಂದ ಏನೂ ಮಾಡೋಕ್ಕಾಗ ಪ್ರಶ್ನೆ ಮಾಡೋಂಗಿಲ್ಲ. ಇದು ಯಾಕೆ ಅಂತ ಕೇಳಿದ್ರೆ ನಾವು ಕೆಟ್ಟವರು, ಇದು ಇದು ಏನಕ್ಕೆ ಹಿಂಗೆ ಅಂತ ಕೇಳಿದ್ರೆ ನಾವು ಕಿರಿಕು, ಇದು ಹಿಂಗಲ್ಲ ಹಂಗ ಆಗ್ಬೋದಿತ್ತಲ್ಲ ಅಂದ್ರೆ ಡಮ್ ಮುಗ್ದೋಯ್ತು, ಇವ್ರು ಸರಿನೇ ಇಲ್ಲ ಇವರು ಅಂತ
ಹೌದೌದು, ಹೌದು, ಖಂಡಿತ ಅಷ್ಟೇ. ನಮ್ಮ ಕ್ಯಾರೆಕ್ಟರ್ ಸರಿ ಇಲ್ಲ, ಬಿಹೇವಿಯರ್ ಸರಿ ಇಲ್ಲ ಅಂತ ಟ್ಯಾಗ್ ಲೈನ್ ಕೊಟ್ಟು ಮನೆಗೆ ಕಳಿಸ್ಬಿಡ್ತಾರೆ.
ಮನೆಗೆ ಕಳಿಸ್ಬಿಡ್ತಾರೆ ಅಷ್ಟೆ.
ಅದಂತೂ ಪಕ್ಕ.
ಅವಾಗ ನಾವು ಕಸ ಮುಸ್ರೆ ಕಿತ್ಕೊಂಡು ಮನೇಲಿ ಬಿದ್ದಿರ್ಬೇಕಷ್ಟೆ.
ಹೌದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.